ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ನೋಡ್ಬೋದು. TRAI ನಿಯಮದಂತೆ ಕೇಬಲ್ TV ಮತ್ತು DTH ಇಂಡಸ್ಟ್ರಿಯಲ್ಲಿ ಪ್ರೈಸ್ ಏರಿಳಿತ ಕಾಣ್ತಾನೆ ಇದೆ. ಅದರಲ್ಲಿ ಮುಖ್ಯವಾಗಿ ಕೇಬಲ್ TV ಆಪರೇಟರ್ಗೆ ಹೊಡೆತ ಬಿದ್ದಿದೆ. ಟ್ರಾಯ್ನ ಈ ನಿಯಮದಿಂದ ಕೇಬಲ್ TV ಆಪರೇಟರ್ನ ಅರ್ನಿಂಗ್ ಕಡಿಮೆ ಆಗಿದೆ ಹಾಗೂ ಮೇಂಟೆನೆನ್ಸ್ ಚಾರ್ಜ್ ಜಾಸ್ತಿ ಆಗ್ತಾ ಇದೆ. ಬರೀ ಅಷ್ಟೇ ಅಲ್ಲ, ಅವರ ಅರ್ನಿಂಗ್ 45% ಡೌನ್ ಆಗಿದೆ. TRAI rules ಬರೋದಕ್ಕೂ ಮುಂಚೆ ಒಂದು ತಿಂಗಳಿಗೆ ಪ್ರತಿಯೊಂದು ಕೇಬಲ್ ಕನೆಕ್ಷನ್ ಇಂದ 175 ರೂಪಾಯಿನಿಂದ 200 ರೂಪಾಯಿವರೆಗೂ ಅರ್ನಿಂಗ್ ನ ಪ್ರತಿಯೊಬ್ಬ ಕೇಬಲ್ ಆಪರೇಟರ್ಸ್ ಪಡಿತಾ ಇದ್ರು. ಆದ್ರೆ ಈಗ ಕೇವಲ 90 ರೂಪಾಯಿ ಮಾತ್ರ ಪಡಿತಾ ಇದ್ದಾರೆ. ಇದರಿಂದ ಕೇಬಲ್ ಆಪರೇಟರ್ ಸ್ಯಾಲರಿನ ಎಂಪ್ಲಾಯಿಗೆ ಕೊಡೋದಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಈಗ ಹೇಳಿದಂತೆ ಅಷ್ಟು ಕಾರಣದಿಂದ ಕಲ್ಕತ್ತಾದ ಕೇಬಲ್ ಆಪರೇಟರ್ಸ್ ಸರ್ವಿಸ್ ಚಾರ್ಜ್ ನ ಎಕ್ಸ್ಟ್ರಾ ಪಡಿತಾ ಇದ್ದಾರೆ. ಮತ್ತೆ ಅದೇ ಕಲ್ಕತ್ತಾ ಕೇಬಲ್ ಆಪರೇಟರ್ಸ್ ಅಸೋಸಿಯೇಷನ್ ಈಗ ಟ್ರಾಯ್ಗೆ ಒಂದು ಮನವಿಯನ್ನ ಸಲ್ಲಿಸಿದೆ. ಆ ಮನವಿಯ ಪ್ರಕಾರ ಕಸ್ಟಮರ್ನಿಂದ ಸರ್ವಿಸ್ ಚಾರ್ಜ್ ನ ಪಡೆದ್ರೆ ಮೇಂಟೆನೆನ್ಸ್ ಚಾರ್ಜ್ ನ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಪಡಿಬೇಕೋ ಬೇಡೋ ಅಂತ ಕೇಳ್ಕೊಂಡಿದ್ದಾರೆ. ಈ ಸರ್ವಿಸ್ ಚಾರ್ಜ್ ಪಡೆಯೋದ್ರಿಂದ ಕಸ್ಟಮರ್ಸ್ಗೆ ಒಳ್ಳೆ ಸರ್ವಿಸ್ ನ ಕೊಡ್ಬೋದು ಅಂತಾನೂ ಹೇಳಿದ್ದಾರೆ. ಈ ಸರ್ವಿಸ್ ಚಾರ್ಜ್ ಮಿನಿಮಮ್ 20 ರೂಪಾಯಿಯಿಂದ ಮ್ಯಾಕ್ಸಿಮಮ್ 25 ರೂಪಾಯಿ ಅಂತಾನೂ ಹೇಳಿದ್ದಾರೆ. 6ರಿಂದ 7 ಜನ ಎಂಪ್ಲಾಯೀಸ್ಗೆ ಸ್ಯಾಲರಿನೂ ಕೊಡಬೇಕು ಅಂತಾನೂ ಕೂಡ ಹೇಳಿದ್ದಾರೆ. ಈಗಾಗಲೇ ಪೇ ಚಾನೆಲ್ಗಳ ಪ್ರೈಸ್ ಜಾಸ್ತಿ ಆಗಿದೆ. ಸೊ ಆಪರೇಟರ್ನ ಅರ್ನಿಂಗ್ ಕಡಿಮೆ ಆಗಿದೆ. ಮತ್ತೆ ಇದರಲ್ಲಿ 80% ಪ್ರೈಸ್ ಬ್ರಾಡ್ಕಾಸ್ಟರ್ಸ್ಗೆ ಹೋಗುತ್ತೆ, 20% ಪ್ರೈಸ್ ಮಲ್ಟಿ ಸಿಸ್ಟಮ್ ಆಪರೇಟರ್ಸ್ಗೆ ಹಾಗೂ ಕೇಬಲ್ ಆಪರೇಟರ್ಸ್ಗೆ ಹೋಗುತ್ತೆ. ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ತಿಳಿಯೋದಾದ್ರೆ, 200 ರೂಪಾಯಿಯ ಒಂದು ಪ್ಯಾಕೇಜ್ನಲ್ಲಿ ಕೇಬಲ್ ಆಪರೇಟರ್ಗೆ 75 ರೂಪಾಯಿ ಸಿಗುತ್ತೆ, 300 ರೂಪಾಯಿ ಪ್ಯಾಕೇಜ್ನಲ್ಲಿ 80 ರೂಪಾಯಿ ಸಿಗುತ್ತೆ, 400 ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಪ್ಯಾಕೇಜ್ನಲ್ಲಿ 95 ರೂಪಾಯಿಂದ 110 ರೂಪಾಯಿವರೆಗೂ ಸಿಗುತ್ತೆ. ಅದೇ ರೀತಿನೇ ಮಲ್ಟಿ ಸಿಸ್ಟಮ್ ಆಪರೇಟರ್ನ ಮಿನಲ್ ಚಾಟರ್ಜಿ ಅವರು ಟ್ರಾಯ್ನ ಈ ನಿಯಮದಿಂದ ಸರ್ವಿಸ್ ಕೊಡೋದು ಡಿಲೇ ಆಗುತ್ತೆ, ಹಾಗೇನೆ ಕಸ್ಟಮರ್ಸ್ ಇನ್ ಮುಂದೆ ಕೇಬಲ್ ಆಪರೇಟರ್ನ ಆಫೀಸ್ಗೆ ಬಂದು ಪೇ ಮಾಡಬೇಕಾಗುತ್ತೆ ಅಂತಾನೂ ಹೇಳಿದ್ದಾರೆ. ಸೊ ಈಗ ಟ್ರಾಯ್ನವರು ಈ ಮ್ಯಾಟರ್ನಲ್ಲಿ ಮಧ್ಯ ಪ್ರವೇಶಿಸ್ತಾರಾ ಅಥವಾ ಸರ್ವಿಸ್ ಚಾರ್ಜ್ನ ಒಪ್ಕೊಳ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತಮಗೆ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು. ಜೈ ಹಿಂದ್.